ಮೈಸೂರು ಬೆಂಗಳೂರು ಹೆದ್ದಾರಿ ನಿರ್ಮಾಣದ ವೇಳೆ ರೈತರಿಂದ ಭೂ ಸ್ವಾಧೀನ ಮಾಡಿಕೊಂಡ ಸಂಬಂಧ ಸೂಕ್ತ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ಪಾಂಡವಪುರ ಉಪ ವಿಭಾಗಾಧಿಕಾರಿಗಳ ಕಚೇರಿಯ ಚರಾಸ್ತಿಗಳನ್ನು ಜಪ್ತಿ ಮಾಡಲಾಯಿತು. ಶ್ರೀರಂಗಪಟ್ಟಣದ ಪ್ರಧಾನ ಸಿವಿಲ್ ನ್ಯಾಯಾಧೀಶರ ಆದೇಶದ ಮೇರೆಗೆ ಜಾರಿ ಸಂಖ್ಯೆ ನೂರ ಇಪ್ಪತ್ತು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ನೂರ ಇಪ್ಪತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕರಣಗಳ ಅನ್ವಯ ಸರ್ಕಾರದಿಂದ ಪಾವತಿಯಾಗಬೇಕಾದ ನಲವತ್ತೇಳು ಲಕ್ಷ ಮತ್ತು ತೊಂಬತ್ತು ಲಕ್ಷ ಪರಿಹಾರ ಮೊತ್ತ ವಸೂಲಿ ಮಾಡಲು ನ್ಯಾಯಾಲಯ ಜಪ್ತಿ ಆದೇಶ ಹೊರಡಿಸಿದೆ. ಸರ್ಕಾರದಿಂದ ಪರಿಹಾರ ಮೊತ್ತ ಪಾವತಿಯಾಗದ ಹಿನ್ನೆಲೆಯಲ್ಲಿ ಪಾಂಡವಪುರ ತಾಲೂಕು ಕಚೇರಿ ಆಡಳಿತ ಸೌಧದಲ್ಲಿರುವ ಉಪ ವಿಭಾಗಾಧಿಕಾರಿ ಕಚೇರಿಯಲ್ಲಿ ಜಪ್ತಿ ಕಾರ್ಯ ನಡೆಸಲಾಯಿತು. ಮೈಸೂರು ಬೆಂಗಳೂರು ಮುಖ್ಯ ರಸ್ತೆ ವಿಸ್ತರಣೆ ವೇಳೆ ಜಮೀನ್ದಾರರಿಂದ ಭೂಸ್ವಾಧೀನ ಮಾಡಿಸಿಕೊಂಡ ನಂತರ ರೈತರಿಗೆ ಸೂಕ್ತ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಶ್ರೀರಂಗಪಟ್ಟಣದ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶ ನ್ಯಾಯಾಲಯ ಹಾಗೂ ಸರ್ಕಾರವು ಭೂಮಿಯ ಪರಿಹಾರ ಮೊತ್ತವನ್ನು ನೀಡಬೇಕೆಂದು ಈಗಾಗಲೇ ಆದೇಶಿಸಿತ್ತು. ಆದೇಶದ ನಂತರವೂ ಹತ್ತು ವರ್ಷಗಳಿಂದ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ವಕೀಲರಾದ ಬಿ ಕುಮಾರ್ ಮತ್ತು ಸಿ ಮೂರ್ತಿ ಅವರು ಮತ್ತೆ ನ್ಯಾಯಾಲಯವನ್ನು ಸಂಪರ್ಕಿಸಿ ಅದರ ಆದೇಶದ ಮೇರೆಗೆ ಈಗ ಜಪ್ತಿ ಆದೇಶ ಹೊರಡಿಸಲಾಗಿದೆ. ನ್ಯಾಯಾಲಯದ ಆದೇಶದ ನಿರ್ದೇಶನದಂತೆ ಪಾಂಡವಪುರ ಪಾಂಡವಪುರ ಉಪ ವಿಭಾಗಾಧಿಕಾರಿಗಳ ಕಚೇರಿಯಲ್ಲಿರುವ ಚರ ಆಸ್ತಿಗಳನ್ನು ಜಪ್ತಿ ಮಾಡಲಾಗಿದ್ದು, ಸ್ಥಳದಲ್ಲಿ ಅಧಿಕಾರಿಗಳು ಮತ್ತು ವಕೀಲರು ಹಾಜರಿದ್ದರು. ನಂತರ ಜಪ್ತಿ ಮಾಡಿದ ಕಚೇರಿಯ ವಸ್ತುಗಳಾದ ಕಂಪ್ಯೂಟರ್, ಇತರ ವಸ್ತುಗಳನ್ನು ಹಾಗೂ ಟೇಬಲ್, ಚೇರುಗಳನ್ನು ತಮ್ಮ ಸ್ವಾಧೀನಕ್ಕೆ ತೆಗೆದುಕೊಂಡು ಹೋಗಲಾಯಿತು. ನ್ಯಾಯಾಲಯದ ಆದೇಶದಂತೆ ಜಪ್ತಿ ಪ್ರಕ್ರಿಯೆ ಮುಂದುವರೆದಿದ್ದು, ಪಾಂಡವಪುರದಲ್ಲಿ ಕಾನೂನು ಕ್ರಮಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು ಚುರುಕುಗೊಂಡಿವೆ.
ಒಂದು ಕೇಸ್ನಲ್ಲಿ ನಲವತ್ತೇಳು ಲಕ್ಷ, ಇನ್ನೊಂದು ಕೇಸ್ನಲ್ಲಿ ತೊಂಬತ್ತು ಲಕ್ಷ ಹಣವನ್ನು ರೈಲ್ವೆಗೆ ಅಕ್ವೈರ್ ಮಾಡ್ಕೊಂಡಿರೋ ರೈಲ್ವೆ ರೈಲ್ವೆಗೆ ಅಕ್ವೈರ್ ಮಾಡ್ಕೊಂಡಿದ್ದು ಹಣ ಕಟ್ಟದೇ ಇರೋದ್ರಿಂದ ನ್ಯಾಯಾಲಯ ಜಪ್ತಿ ಆದೇಶ ಮಾಡಿರೋದ್ರಿಂದ ಇವತ್ತು ಜಪ್ತಿ ಆದೇಶ ಪ್ರಕಾರ ಜಪ್ತಿ ಮಾಡೋಕೆ ಬಂದಿದ್ದೀವಿ.
ಎಷ್ಟು ಕೇಸ್ಗಳಿದೆ ಜಪ್ತಿ ಮಾಡುವಂಥವು ಎಷ್ಟಿದೆ?
ಜಪ್ತಿ ಅಮೂರಿದ್ದಾವೆ, ಇನ್ನೊಬ್ರು ಯಾರೋ ಒಂದು ಮೂರಿದ್ದಾವೆ, ನನ್ನ ಎರಡೇ ಇರೋದು. ನೂರಿ ಜಾರಿ ಸಂಖ್ಯೆ ನೂರಿಪ್ಪತ್ತು ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನೂರ ಇಪ್ಪತ್ತೊಂದು ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಒಂದರಲ್ಲಿ ತೊಂಬತ್ತು ಲಕ್ಷ, ಇನ್ನೊಂದರಲ್ಲಿ ನಲವತ್ತೇಳು ಲಕ್ಷ. ಶ್ರೀರಂಗಪಟ್ಟಣ.
ತಮ್ಮ ಹೆಸರು?
ಬಿ ಕುಮಾರ್.
ಉಮಾಶಂಕರ್ ಅವರ ಪ್ರಕರಣದಲ್ಲಿ ತೊಂಬತ್ತೇಳು ಲಕ್ಷದ ಭೂ ಪರಿಹಾರವನ್ನು ಕೊಡಬೇಕು. ಇನ್ನೊಂದು ಕೇಶಟ್ಟಳ್ಳಿ ಗ್ರಾಮದ ಶಿವಕುಮಾರ್ ಅವರ ಪ್ರಕರಣದಲ್ಲಿ ಒಂದು ಕೋಟಿ ಐದು ಲಕ್ಷ ರೂಪಾಯಿ ಕೊಡಬೇಕು. ಮತ್ತು ಗೌರಮ್ಮ, ಪಾರ್ವತಮ್ಮ, ದಕ್ಷಿಣಮೂರ್ತಿ ಮ ಅದಾದ ನಂತರ ಮಂಜುನಾಥ್ ಇವರಿಗೆ ಸಂಬಂಧಪಟ್ಟಂಥ ಪ್ರಕರಣಗಳಲ್ಲಿ ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಪಾವತಿ ಮಾಡಬೇಕಾಗಿದೆ.
ಈ ಹಿಂದೆ ಯಾವ್ದಾದ್ರು ನೋಟಿಸ್ ಅವ್ರಿಗೆ ಜಾರಿ ಮಾಡಿದ್ರ?
ಘನ ನ್ಯಾಯಾಲಯ ಈಗಾಗಲೇ ನೋಟಿಸನ್ನು ಕೊಟ್ಟು ಹತ್ತು ವರ್ಷಗಳಾಗಿದೆ. ಉಪ ವಿಭಾಗಾಧಿಕಾರಿ ಅವರಿಗೆ ಮತ್ತು ಬೆಂಗಳೂರಿನ K R D C L ಕಚೇರಿಯವರಿಗೆ notice ಕೊಟ್ಟು ಹತ್ತು ವರ್ಷಗಳಾಗಿದ್ರೂ ಸಹಿತ ಇದುವರೆಗೂ ಅವರು ಯಾವುದೇ ಹಣವನ್ನು ಪಾವತಿ ಮಾಡಿಲ್ಲ. ಪಾವತಿ ಮಾಡದೇ ಇರುವ ಹಿನ್ನೆಲೆಯಲ್ಲಿ ಘನ ನ್ಯಾಯಾಲಯ ಉಪವಿಭಾಗಾಧಿಕಾರಿಯವರ ಕಚೇರಿಯನ್ನು ಜಪ್ತಿ ಮಾಡಲಿಕ್ಕೆ ಆದೇಶ ಮಾಡಿದೆ. ಆ ಆದೇಶದ ರೀತ್ಯ ನಾವು ಜಪ್ತಿ ಮಾಡಲಿಕ್ಕೆ ಬಂದಿದ್ದೀವಿ.